ಮಾನಸವೀಣೆ ತಂತಿಯ ಮೀಟಿ ಹೊಸ ಗಾನ ಹಾಡಿದೆ. ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ. ಮಾನಸವೀಣೆ ತಂತಿಯ ಮೀಟಿ, ಮಾನಸವೀಣೆ ತಂತಿಯ ಮೀಟಿ ಹೊಸ ಗಾನ ಹಾಡಿದೆ, ಹೊಸ ಗಾನ ಹಾಡಿದೆ. ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ, ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ. ಮಾನಸ ವೀಣೆ ತಂತಿಯ ಮೀಟಿ, ತಂತಿಯ ಮೀಟಿ ಹೊಸ ಗಾನ ಹಾಡಿದೆ.
ಸುವರ್ಣ ಮಹೋತ್ಸವದ ಅಂಗವಾಗಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈಲಗದ್ದೆಯಲ್ಲಿ ಪಾಲಕ ಪೋಷಕರ ಕ್ರೀಡಾಕೂಟ ಹಾಗೂ ಲೋಗೋ ಬಿಡುಗಡೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಲೋಗೋ ಬಿಡುಗಡೆಗೆ ಅನೇಕ ಪಾಲಕ ಪೋಷಕರು, ಊರ ನಾಗರಿಕರು, ಹಳೆಯ ವಿದ್ಯಾರ್ಥಿಗಳು ಇವರೆಲ್ಲರೂ ಭಾಗವಹಿಸಿದ್ದಾರೆ. ಕ್ರೀಡೆಯಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ದ ಸದಸ್ಯರು, ಅಧ್ಯಕ್ಷರು ಹಾಗೂ SDMC ಅಧ್ಯಕ್ಷರು, ಊರ ನಾಗರಿಕರು, ಎಲ್ಲ SDMC ಸದಸ್ಯರು, ನಿವೃತ್ತರಾದಂತಹ ಈ ಶಾಲೆಯಲ್ಲಿ ನಿವೃತ್ತಿ ಹೊಂದಿರುವಂತಹ ಜಗದೀಶ್ ಶಿರೋಡ್ಕರ್ ಅವರು ಹಾಗೂ ಅನೇಕ ಊರ ಮಹನೀಯರುಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ಶಾಲೆಯ ಮುಖಾಂತರ ಅತ್ಯಂತ ಪ್ರೀತಿಪೂರ್ವಕವಾಗಿ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಗಮಿಸಿರುವಂತಹ ಎಲ್ಲ ಪಾಲಕ ಪೋಷಕರಿಗೂ, ಹಳೆಯ ವಿದ್ಯಾರ್ಥಿಗಳಿಗೂ, ಊರ ನಾಗರಿಕರಿಗೂ, ಪ್ರತಿಯೊಬ್ಬರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾವು ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಹಾಗೆ
ಒಲುಮೆಯ ಸ್ವಾಗತ, ಸುಸ್ವಾಗತ, ಕರಗಳ ಮುಗಿಯುತ್ತ ಸುಸ್ವಾಗತ, ಆರತಿ ಬೆಳಗುತ್ತ ಸುಸ್ವಾಗತ, ನೆರೆದಿಹ ಮಹಿಮೆ ಗ್ರಾಮದವರಿಗೆ ಸ್ವಾಗತ, ಪಂಚಾಯತ್ ಅಧ್ಯಕ್ಷರಿಗೆ ಸ್ವಾಗತ, ಸ್ವಾಗತ, ಪೋಷಕರಿಗೆ ಸ್ವಾಗತ, ಸ್ವಾಗತ, ಊರ ನಾಗರಿಕರಿಗೆ ಸ್ವಾಗತ, ಶಿಕ್ಷಕರ ವೃಂದಕ್ಕೆ ಸ್ವಾಗತ, ಒಲುಮೆಯ ಸ್ವಾಗತ, ಸಂತಸ ತಂದಿದೆ ಸುವರ್ಣ ಮಹೋತ್ಸವ, ಬೈಲ್ಗದ್ದೆ ಒಡಲಲಿ ನಮ್ಮೀ ಆಗಮನ, ಹೃದಯದ ಅಂಗಳದಲ್ಲಿ ಕ್ರೀಡೆಯ ಸಿಂಚನ, ಯಕ್ಷ ಶೈಲಿಯ ಗುರುತಿಗೆ ಭಾಜನ, ಕುಣಿಯುತ್ತ ಆಡುತ್ತಾ ಪೂರ್ವ ತಯಾರಿ ಮಾಡುತ್ತಾ, ಕುಣಿಯುತ್ತ ಆಡುತ್ತಾ ಪೂರ್ವ ತಯಾರಿ ಮಾಡುತ್ತಾ, ಆನಂದದಿಂದ ನಾವು ಕೋರುವೆವು ಸುಸ್ವಾಗತ. ಸ್ವಾಗತ, ಹಾರ್ದಿಕ ಸ್ವಾಗತ, ಒಲುಮೆಯ ಸ್ವಾಗತ, ನಲುಮೆಯ ಸ್ವಾಗತ, ನಲುಮೆಯ ಸ್ವಾಗತ, ನಲುಮೆಯ ಸ್ವಾಗತ. ಪರಮ ವೈಷ್ಣವನು ನೀನೆ, ಕೊರಳಲ್ಲಿ ಭಸ್ಮ ರುದ್ರಾಕ್ಷವ ಧರಿಸಿ.
ಹೆಚ್ಚಿನ ಪ್ರೇರಣೆಯನ್ನು ನೀಡುವಂತಹ ಅನೇಕ ವ್ಯಕ್ತಿಗಳು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಈ ಹಿಂದೂ ಮಾಡಿದ್ದಾರೆ. ಸುರೇಶ್ ಗೌಡ್ರವರು ಇರ್ಬೋದು, ಮಾರುತಿ ನಾಯ್ಕರವರು ಇರ್ಬೋದು, ಇನ್ನೊಬ್ರು ಗಣಪತಿ ನಿವೃತ್ತಿಯನ್ನು ಹೊಂದಿದ್ರು. ಶಿಕ್ಷಕರ ಒಂದು ಕೊರತೆ ಇರುವಂತಹ ಸಂದರ್ಭದಲ್ಲಿ ನಾನು ಬಂದು ಜಾಯಿನ್ ಆದಾಗ ಇಲ್ಲಿ ಅನೇಕ ಪಾಲಕ ಪೋಷಕರೆಲ್ಲ ಸೇರಿಕೊಂಡು ಒಂದು 50 ವರ್ಷ ದಾಟಿ ಹೋಗಿದೆ, 50 ವರ್ಷದ ಸುವರ್ಣ ಮಹೋತ್ಸವವನ್ನು ಮಾಡಬೇಕು ಹೇಳುವಂತಹ ಒಂದು ವಿಚಾರವನ್ನ ನನ್ನ ಮುಂದಿಟ್ಟು ಬಹಳ ದಿವಸ ಕಾದರು. ಸಾಧಾರಣ ಒಂದು ತಿಂಗಳವರೆಗೆ ಈ ಕುರಿತು ಚರ್ಚೆ ವಿಚರ್ಚೆಗಳು ಎಲ್ಲ ನಡೆದು ನಂತರ ಮಾಡಬೇಕು ಹೇಳುವಂತಹ ಒಂದು ತೀರ್ಮಾನಕ್ಕೆ ಬಂದು ನಾವು ಅಡಿಯಿಟ್ರು. ಇವತ್ತು ಇಲ್ಲಿಗೆ ಬಂದು ನಿಂತು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈ ಊರ ನಾಗರಿಕರು, ಹಳೆಯ ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಎಲ್ಲರೂ ಅತ್ಯಂತ ಸಂತೋಷದಿಂದ ಇವತ್ತು ಇಲ್ಲಿ ಸೇರಿರುವಂತಹ ನಿಮ್ಮನ್ನೆಲ್ಲ ನೋಡಿದಾಗ ಬಹಳ ಸಂತೋಷದಿಂದ ಅನಿಸ್ತಾ ಇದೆ. ನೀವೆಲ್ಲ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ತಯಾರಿಯಲ್ಲಿ ಆಗಿದ್ದೀರಿ, ತಯಾರಿಗೊಂಡಿದ್ದೀರಿ ಅಂತ. ಈ ಸಂದರ್ಭದಲ್ಲಿ ಎಲ್ಲ ಪಾಲಕ ಪೋಷಕರಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ, ಊರ ನಾಗರಿಕರಿಗೆ, ಅಂದ್ರೆ ಈ ಮಹಿಮೆ ಗ್ರಾಮಕ್ಕೆ ಸಂಬಂಧಪಟ್ಟಂತ ಹುಕ್ಕೊಳ್ಳಿ, ಕೆಂಬಾಲು, ಯಲಕೊಟ್ಟಿಗೆ, ಮಹಿಮೆ, ಬೈಲ್ಗದ್ದೆ ಈ ಎಲ್ಲ ಮಹಿಮೆ ಕ್ಷೇತ್ರದ ಪಾಲಕ ಪೋಷಕರಿಗೆ, ಊರ ನಾಗರಿಕರಿಗೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಮತ್ತು ಈ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ಪಡೆದಂತಹ ಒಂದು ಜನರಿಗೆ ನಾವು 31ನೇ ತಾರೀಕಿನ ಏನು ವಾರ್ಷಿಕವಾಗಿ ಸುವರ್ಣ ಮಹೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ, ಆ ಸಂದರ್ಭದಲ್ಲಿ ಬಹುಮಾನವನ್ನು ವಿತರಣೆ ಮಾಡಬೇಕು ಹೇಳುವಂತಹ ಒಂದು ಪ್ರಸ್ತಾಪವನ್ನು ನಾನು ಗ್ರಾಮ ಪಂಚಾಯತ್ ಪ್ರಥಮ ಪ್ರಜೆಯಾದಂತಹ ಶ್ರೀ ಗಣೇಶ್ ನಾಯ್ಕರವರಲ್ಲಿ ಕೇಳಿಕೊಂಡಾಗ ಅತ್ಯಂತ ಸಂತೋಷದಿಂದ ಒಪ್ಪಿಕೊಂಡು ಈ ಒಂದು
ಲೋಗೋ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಚಪ್ಪಾಳೆಯ ಮೂಲಕ ಲೋಗೋವನ್ನ
ಬರ್ತೀರಲ್ಲ, ಬಂದಾಗ ನೀವೇ ಮಾಡಿ ಅಂತ ಹೇಳಿದ್ದೆ. ಹಾಗೆ ಆಯ್ತು. ಈಗ ಅವ್ರು ಹೇಳ್ದಂಗೆ ನಾನು ಹೇಳಿದ್ದು ಅವರಿಗೆ, ನೀವೇ ಮಾಡಬೇಕು ಸರ್, ನೀವೇ ಬಂದು ಮುಂದುವರಿಸಬೇಕು ಅಂತಂದಾಗ ಅವರೇ ಬಂದರು. ಈಗ ಅವರಿಂದಲೇ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಅತಿ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸಮಸ್ಯೆ ಆಗಿತ್ತು, ಎಲ್ಲ ಟೀಚರ್ಸ್, 4 ಮಂದಿ ಟೀಚರ್ಸು ಟ್ರಾನ್ಸ್ಫರ್ ಆಗಿ ಹೋದ ನಂತರ ಗೆಸ್ಟ್ ಟೀಚರನ್ನು ತಗೊಂಡ್ವಿ. ಆಗ ಪಾಲಕರಲ್ಲಿ ಸ್ವಲ್ಪ ಮನಸ್ಥಿತಿ ಸ್ವಲ್ಪ ಬೇಸರಗೊಂಡಿತ್ತು. ಯಾಕಂತಂದ್ರೆ ಶಿಕ್ಷಕರು ಇಲ್ಲದೆ ಗೆಸ್ಟ್ ಟೀಚರ್ ಜೊತೆಯಲ್ಲಿ ಹೇಗೆ ನಾವು ಮಕ್ಕಳನ್ನ ಇದು ಮಾಡಬೇಕು, ಕಲಿಸುವುದು ಕಷ್ಟ ಅನ್ನುವುದೆಲ್ಲ ಇರ್ತಿತ್ತು. ಆದ್ರೆ ನಾನು ಹೇಳ್ತಿರ್ತಿದ್ದೆ, ಶಿಕ್ಷಕರು ಬರ್ತಾರೆ, ಒಳ್ಳೆ ಶಿಕ್ಷಕರು ಬರ್ತಾರೆ ಅಂತೆಲ್ಲ ಹೇಳ್ಕೊಂತ ಇದ್ದೆ. ಹಾಗೆ ಒಳ್ಳೆ ಶಿಕ್ಷಕ
ಹೌದು, ಎಸ್ ಎಂ ಭಟ್ರು ಮತ್ತು ಇವರೆಲ್ಲ ಸೇರಿ ಈ ಒಂದು ಲೋಗೋವನ್ನು ಡಿಸೈನ್ ಮಾಡಿದ್ದಾರೆ. ಪ್ರಥಮತಃ ನಾನು ಸಂಘದ ಅಧ್ಯಕ್ಷನಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಅಭಿನಂದನೆ ಸಲ್ಲಿಸಲು ಬಯಸ್ತೇನೆ. ಬೈಲಗದ್ದೆ ಶಾಲೆಗೆ 50 ವರ್ಷ ಆಗಿದೆ ನೋಡಿ. ನೋಡ್ತಾ ನೋಡ್ತಾ ಇದ್ದಾಗ 50 ವರ್ಷ ಮುಗಿದೋಯ್ತು. 50 ವರ್ಷ ಅಂದ್ರೆ 63ರಲ್ಲಿ ಸ್ಥಾಪನೆಯಾಗಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು. 63ರಲ್ಲಿ 50 ವರ್ಷಗಳ ಹಿಂದೆ ಬೈಲಗದ್ದೆ ಶಾಲೆ ಹೇಗಿರ್ಬೋದು ಒಂದ್ಸಲ ವಿಚಾರ ಮಾಡಿ. ಆ ಕಾಲದವರು ಇಲ್ಲಿ ಕೆಲವರು ಇದ್ದಾರೆ. 50 ವರ್ಷಗಳ ಹಿಂದೆ ಈ ಶಾಲೆ ಪ್ರಾರಂಭವಾದಂತ ದಿನಗಳ ದಿನಮಾನದಲ್ಲಿ ಇರುವಂತ ಜನರು ಕೂಡ ಈಗಿದ್ದಾರೆ. ಅವಾಗ ರಸ್ತೆನೇ ಇರಲಿಲ್ಲ. ಈಗ ಬೆಂಗಳೂರು ಹೈವೇಯಿಂದ ಇಲ್ಲಿಗೆ ರಸ್ತೆನ ಕಾಲ್ದಾರಿಯಲ್ಲಿ ಬರಬೇಕಾದಂತ ಪರಿಸ್ಥಿತಿ ಆ ಸಂದರ್ಭಕ್ಕೆ. ರಸ್ತೆ ಇದ್ದು 50 ವರ್ಷಗಳ ಹಿಂದೆ ರಸ್ತೆ ಇದ್ದು ನನಗೇನೋ ಒಂದು ಗ್ಯಾರಂಟಿ ಇಲ್ಲ. ಅಂತಹ ಒಂದು ಕಾಲಘಟ್ಟದಲ್ಲಿ ಈ ಊರಿನಲ್ಲಿ ಒಂದು ಶಾಲೆ ಆಗ್ಬೇಕು ಅಂತ ಪ್ರೀತಿಯಿಂದ 1 ಎಕರೆ ಜಾಗವನ್ನು ಕೊಟ್ಟು ನಮ್ಮ ಗಣಪತಿ ಗೌಡರ ಫ್ಯಾಮಿಲಿಯವರು 1 ಎಕರೆ ಜಾಗವನ್ನು ಕೊಟ್ಟು ಈ ಶಾಲೆಯನ್ನು ಕಟ್ಟಿದ್ದಾರೆ ಅಂತಂದ್ರೆ ಅವರು ನಿಜಕ್ಕೂ ಪ್ರಾತಸ್ಮರಣೀಯರು. ಯಾಕಂದ್ರೆ ಒಂದು ಶಾಲೆ ಅಂದ್ರೆ ದೇವಸ್ಥಾನ ಇದ್ದಾಗೆ, ದೇವಸ್ಥಾನಕ್ಕಿಂತ ದೊಡ್ಡ ಒಂದು ಸ್ಥಾನ ಇರುವುದು ಶಾಲೆಗೆ. ಅಂದ್ರೆ ದೇವರು ನಮಗ್ ಕಾಣೋದಿಲ್ಲ, ಅಂದ್ರೆ ದೇವರು ಎಲ್ಲೋ ಇದ್ದಾನೆ ಅನ್ನುವಂಥ ಪ್ರೀತಿನ ಅವನು ಪೂಜೆ ಮಾಡ್ತಾರೆ. ಆದ್ರೆ ಇದು ಶಾಲೆ ನಮ್ಗೆ ಕಾಣುವಂತ ದೇವರು, ಇಲ್ಲಿ ನಿಜವಾದ ದೇವರುಗಳಿದ್ದಾರೆ. ಅಂತ ಒಂದು ದೇಗುಲವನ್ನು ನಿರ್ಮಾಣ ಮಾಡಿ 50 ವರ್ಷಗಳ ಸಂದಂತ ಈ ಸಂದರ್ಭದಲ್ಲಿ ನೀವು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡೋದು ತುಂಬಾ ಅಭಿನಂದನೆ ಮತ್ತು ಸೂಕ್ತ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಹತ್ರ ಹೇಳಿದ್ರು ಗ್ರಾಮ ಪಂಚಾಯತ್ ಸದಸ್ಯನಾದ ನನ್ನ ಹತ್ರ ಹೇಳುವುದು ಅವ್ರ ಕರ್ತವ್ಯ. ಆದ್ರೆ ನಾನು ಬಿಇಒರಿಗೆ ಮಾತಾಡಿದ್ರೆ, ಸರ್ ಈ ಶಾಲೆಗೆ ಶಿಕ್ಷಕರ ಕೊರತೆ ಇರುವುದು ಎಲ್ಲ ಕಡೆನೂ ಇದೆ, ಅದನ್ನು ಮಾರ್ಚ್ ನಂತರನೇ ತುಂಬಿಕೊಡ್ಬೇಕಾಗ್ತದೆ, ಅದ್ರ ಒಳಗೆ ಆಗುದಿಲ್ಲ ಅಂತ ಹೇಳಿದ್ರು. ನಂತರ ಎಸ್ ಎಂ ಭಟ್ ಸರ್ ಹತ್ರ ಕೇಳ್ಕೊಂಡಾಗ, ಇಲ್ಲ ಸರ್ ಆದಷ್ಟು ಬೇಗ ಅದನ್ನು ಪೂರೈಸ್ತೇವೆ ಅಂತ ಹೇಳ್ಕೊಂಡು ಅವರೇ ಈ ಶಾಲೆಗೆ ಬಂದ ನಂತರ ಈ ಶಾಲೆಗೆ ಒಂದು ಒಳ್ಳೆ ಶುಭ ಸಂದರ್ಭ, ಶುಭ ಯೋಗ ಬಂದಂತೆ ಆಯ್ತು. ಯಾಕಂದ್ರೆ ಇವತ್ತು ಸುವರ್ಣ ಮಹೋತ್ಸವವನ್ನು ಆಚರಿಸುವಂತ ಒಂದು ಕಾರ್ಯವನ್ನು ಅವರು ಪ್ರಾರಂಭಿಸಿದ್ದಾರೆ.
MG Naik sir ಅವರು ಹೇಳಿದ್ರು, ಬಹಳ ಅದ್ದೂರಿಯಾಗಿ ಮಾಡಿದ್ರು, ಕಾರ್ಯಕ್ರಮ ಮಾಡಿದ್ರು ಅಂತ. ಈ ಲೋಗೋ ಬಿಡುಗಡೆಗೆ ಈ ಒಂದು ಅದ್ದೂರಿಯಾಗಿ ಮಾಡಿದಾರೆ ಅಂತಂದ್ರೆ ಇನ್ನು ಸುವರ್ಣ ಮಹೋತ್ಸವವನ್ನು ಎಷ್ಟು ಅದ್ದೂರಿಯಾಗಿ ಮಾಡಬಹುದು ಹೇಳಿ ತಾವು ವಿಚಾರ ಮಾಡ್ಬೇಕಾಗಿದೆ. ಏನಕ್ಕೆ ಅಂತಂದ್ರೆ ಇವರು ಶಿರೋಡ್ಕರ್ ಸರ್ ಇರುವಾಗ ನಮ್ಮ ಮಹಿಮೆ ಶಾಲೆಯಲ್ಲೂ ಕೂಡ 50ನೇ ವರ್ಷದ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ರು. ಆ ಸಂದರ್ಭ ನಮ್ಗೆ ಆರೋಗ್ಯ ಸರಿ ಇರ್ಲಿಲ್ಲಾಗಿತ್ತು, ಆದ್ರೂ ಕೂಡ ಬಹಳ ವಿಜೃಂಭಣೆಯಿಂದ 2 ದಿನಗಳ ಕಾಲ ಆಚರಣೆ ಮಾಡಿದ್ರು. ತುಂಬಾ ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ರು. ನನ್ಗೊಂದು ಭಾಗ್ಯ ಅಂತಂದ್ರೆ ನಮ್ಮ ಶಾನ್ಭಾಗ್ ಸರ್ ಅವರು ಯಲಗೊಟ್ಗಿ ಶಾಲೆಯಲ್ಲಿ ರಜತ ಮಹೋತ್ಸವವನ್ನು ಆಚರಣೆ ಮಾಡಿದ್ರು. ಈಗ ಹುಕ್ಕೊಳ್ಳಿಯಲ್ಲಿ ರಜತ ಮಹೋತ್ಸವ ಪ್ರಾರಂಭ ಆಗ್ತಾ ಇದೆ 17ಕ್ಕೆ, ಇಲ್ಲಿ 31ಕ್ಕೆ. ಈ 3 ಶಾಲೆಯ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವ ಭಾಗ್ಯ ನನ್ನ ಪಾಲಿಗೆ ಬರ್ತಾ ಇದೆ. ಹಾಗಾಗಿ ಇದು ದೊಡ್ಡ ಹೆಮ್ಮೆಯ ವಿಚಾರ. ಈ ಸುವರ್ಣ ಮಹೋತ್ಸವದ ಪೂರ್ವ ತಯಾರಿಯಾಗಿ ನನಗೆ ಎಸ್ ಎಂ ಭಟ್ ಸರ್ ಅವರು, ನಾವು ಹುಕ್ಕೊಳ್ಳಿ ಶಾಲೆಗೆ ಹೋಗಿದ್ವಿ ಇಬ್ರು ಒಟ್ಟಿಗೆ. ಅಲ್ಲಿ ಜೊತೆಲಿ ಕೂತ್ಕೊಂಡಾಗ ನನಗೊಂದು ಈ ವಿಚಾರ ಹೊಳದೇ ಇಲ್ಲ, ನಾವು ಇಲ್ಲಿ ಮಾಡ್ಬೇಕು ಅನ್ನೋದನ್ನು ಅವರಿಗೆ ತಂದ್ರು. ನನಗೆ ಮಾತಾಡಿದ್ರು, sports ಕಾರ್ಯಕ್ರಮವನ್ನ ಮಾಡಿ ಸರ್, ನಿಮ್ಮೊಟ್ಟಿಗೆ ನಾವಿರ್ತೇವೆ ಅಂತಂದೆ. ಅವರು ತಯಾರು ಮಾಡೇ ಬಿಟ್ರು. ಮಾಡ್ತಾರೆ ಅನ್ನೋ ಕಲ್ಪನೆ ಇರ್ಲಿಲ್ಲ, ಆದ್ರೆ ಇವ್ರು ಬಹಳ ಹುಷಾರಿದ್ದಾರೆ, ಇವರು ಎಸ್ ಎಂ ಭಟ್ರು ಮಾಡೇ ಬಿಟ್ರು. ಆದ್ರೆ ನಾನು ಹೇಳಿದೆ ಸರ್ಗೆ, ಅದರ ಬಹುಮಾನ ಮತ್ತು ಪ್ರಶಸ್ತಿ ಪತ್ರ ಅದಕ್ಕೆ ಏನ್ ಖರ್ಚು ಬರ್ತದೋ ನಾನು ಪಂಚಾಯತಿಂದ ಕೊಡ್ತೇನೆ ಅಂತ ಅವ್ರಿಗೆ ಬಂದವನ್ನ ಹೇಳಿದ್ದೇನೆ, ಖಂಡಿತ ಅದನ್ನ ಕೊಡ್ತೇನೆ. ಹಾಗೆ ಸುವರ್ಣ ಮಹೋತ್ಸವಕ್ಕೆ ನನ್ನನ್ನ ಕೇಳ್ಕೊಂಡಾಗ, ಸರ್ ಪಂಚಾಯತಿಂದ ಏನ್ ಮಾಡ್ತೀರಿ ಅಂತ ಕೇಳಿದಾಗ ನಾನು ಹೇಳಿದೆ ಅವರಿಗೆ, ನಮ್ಮ ಹತ್ರ ಕೊಡ್ಲಿಕ್ಕೆ ಅಸಾಧ್ಯವಾದಂತ ಪರಿಸ್ಥಿತಿ. ಅದರಲ್ಲೂ ಕೂಡ ಎಸ್ ಎಂ ಭಟ್ರು ನಮ್ಮ ಜೊತೆಗಿದ್ದವರು, CRP ಕೆಲಸ ಮಾಡಿದವರು. ಅದು ನನ್ನ ಶಾಲೆಗೆ ವಿಶೇಷವಾಗಿ ಮಹಿಮೆ ಶಾಲೆಗೆ ಬಂದು ನನ್ನನ್ನ ಒಪ್ಪಿಸಿ, ಯಾವ್ಯಾವ್ದೋ ಕಾರಣಕ್ಕೆ ಒಪ್ಪಿಸಿ ಆ ಶಿಕ್ಷಕರನ್ನು ಕೊಡುವಲ್ಲಿ ಬಹಳ ಆತ್ಮೀಯರವರು. ಆ ಸಂದರ್ಭದಲ್ಲಿ ನಾನು ಶಿಕ್ಷಕರನ್ನು ಕೊಡ್ತೇನೆ ಅಂತ ಮಾತು ಕೊಟ್ಟ ಪ್ರಕಾರ ಅವ್ರು ನಮ್ಗೆ 5 ಶಿಕ್ಷಕರನ್ನ ಕೊಡುವಂತ ಕೆಲಸ ಮಾಡಿದ್ರು. ಹಾಗೆ ಅವ್ರ ಮೇಲೆ ನಮ್ಗೆ ತುಂಬಾ ಭರವಸೆ ಇದೆ. ಹಾಗಾಗಿ ಅವ್ರು ಕೇಳಿದ್ದಕ್ಕೆ ಇಲ್ಲ ಅಂತ ಅಂದೆ ಈ ಶಾಲೆಯ ಸಂಪೂರ್ಣ ಪೇಂಟಿಂಗ್ ಕೆಲಸವನ್ನ ಗ್ರಾಮ ಪಂಚಾಯತಿಯಿಂದ ಮಾಡ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗಾಗಲೇ ಪೇಂಟ್ಗಳನ್ನ ತಂದಿಟ್ಟಿದ್ದಾರೆ. ಇವರೇ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ ಹೌದಾ? ಹಾ, ಇವತ್ತಿಂದ ಸ್ಟಾರ್ಟ್ ಮಾಡಿದಾರಂತೆ. ಸಂಪೂರ್ಣ ಪೇಂಟಿಂಗ್ ವ್ಯವಸ್ಥೆಯನ್ನ ನಾನು
ಕ್ರೀಡಾಕೂಟ ಪ್ರಾರಂಭವಾಗಿದೆ. ಊರ ನಾಗರಿಕರಿಗೆ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ, ಪಾಲಕ ಪೋಷಕರಿಗೆ ಎಲ್ಲರಿಗೂ ಸಹ ಈ ಒಂದು ಕ್ರೀಡಾಕೂಟ ನಡೀತಾ ಇದೆ.
ಸ್ವಲ್ಪ ದೂರ ಮಾಡಿ ಕುರ್ಚಿ, ಕುರ್ಚಿಯನ್ನು ಸ್ವಲ್ಪ ದೂರ ಮಾಡಿ. ಸಂಗೀತ ಕುರ್ಚಿ, ಮಹಿಳೆಯರಿಗೆ ಸಂಗೀತ ಕುರ್ಚಿ ನಡೀತಾ ಇದೆ. ಕುರ್ಚಿಗಾಗಿ ಬಹಳ ಹೋರಾಟಗಳು ನಡೀತಾ ಇದ್ದಾವೆ.
ಔಟು
ಅವರಿಬ್ಬರಲ್ಲೇ ಪೈಪೋಟಿ.
ಸುರೇಶ್ ಅಣ್ಣ ಆರಂಭ ಎರಡನೇ ಬರ್ತೆ.
ಬೇಗ ಬೇಗ.
ಹಿಂದ್ ಹೋಗ್ಬೇಡ, ಮುಂದೆ ಕೂತ್ಬೇಕು. ಓ ಆಯ್ತಾ? ಅದೇ.
ಆಗ ನಾನೇ ಇದ್ದೆ ಸರ್ ಆಗ. ಹೌದು, ನಾನು ಹಿಂದಿಂದ ಬಂದಿದ್ದೆ.
ಏ.
ಅಲ್ಲೇ ಕುರ್ಚಿ ಬಿಟ್ಟು ಉಡ್ತಿರ್ತದಲ್ಲ.
ಇಲ್ಲ.
ಇಲ್ಲ, ಔಟ್ ನಾನು.
ಬರ್ರಿ ಬರ್ರಿ ಬರ್ರಿ.
ಎಂತ ಮಾಡ್ತೀವಿ? ಒಂದು ಕುರ್ಚಿ ಕಮ್ಮಿ ಹಾಕ್ಲಾ?
ಐದು ಐದು ಜನ ಇದ್ದ.
ನೈನಾ.
ಓ,
ಉಪಯೋಗ ಇಲ್ಲ ನಮ್ಮನೆ ಬದಿ ಹೆಣ್ಮಕ್ಳು.
ಹಾ.
ಇನ್ಯಾವತ್ತೂ ನಾ ಸಂಗೀತ ಕುರ್ಚಿಗೆ ಮಾತ್ರ ನಿಲ್ವಳಲ್ಲ, ಯಾವತ್ತು ಹೋದ್ರು ಉಂಟು.
ಕುರ್ಚಿ ಮತ್ತ ಇದ್ರಲ್ಲಿ ಆಡ್ಕೊಡ್ಬೇಡಿ.
ನಾನು ಈ ಈಗ ಸಂಗೀತ ಕುರ್ಚಿ ಕಣ್ಣು ಮುಚ್ಕೊಂಡ್ ನೀ ಬಂದ್ರು ಬಂದೆ.
ಏ ಭಾರತೀಯ, ಭಾರತೀಯ ಓಡ್ಬೇಕು ಈಗ. ಮೂರನೇ ಲಾಸ್ಟ್ ಲಾಸ್ಟ್ ಪ್ರೈಸ್ ಇದು ಓಡುದು ಈಗ.
ಕುರ್ಚಿ ತಕಳೆ.
ಹೌದು, ಧೂಳು ಮಾಡ್ತಾವ.
ಏ
ಭಾರತಿ ಬಾರೆ, ಭಾರತಿ ಬಾರೆ, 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 ಬಾರೆ.
ದೀಕ್ಷಾ, ದೀಕ್ಷಾ, ದೀಕ್ಷಾ. ಚೀಟಿಂಗ್ करता है तो.
ತಿರ್ಗಿ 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 ರೌಂಡ್ ಹೊಡಿಬೇಕು, ರೌಂಡ್ ಹೊಡಿಬೇಕು.
आशिका जवान करता चिकन कबाब.
ವಿನ್ ವಿನ್ ಬರುತ್ತೆ.
विनर भारत यहाँ.
ಮಾನಸ ವೀಣೆ ತಂತಿಯ ಮೀಟಿ, ಮಾನಸ ವೀಣೆ ತಂತಿಯ ಮೀಟಿ, ಹೊಸ ಗಾನ ಹಾಡಿದೆ, ಹೊಸ ಗಾನ ಹಾಡಿದೆ. ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ, ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ. ಮಾನಸ ವೀಣೆ ತಂತಿಯ ಮೀಟಿ, ತಂತಿಯ ಮೀಟಿ, ಹೊಸ ಗಾನ ಹಾಡಿದೆ. ಕಣ್ಣಿನ ನೋಟದಲ್ಲಿ ಕಾವ್ಯವನೀ ಬರೆದೆ, ಕಣ್ಣಿನ ನೋಟದಲ್ಲಿ ಕಾವ್ಯವನೀ ಬರೆದೆ, ಎನ್ನೆದೆ ತೋಟದಲ್ಲಿ ಹೂಮಳೆ ನೀಗರೆದೆ, ಎನ್ನೆದೆ ತೋಟದಲ್ಲಿ ಹೂಮಳೆ ನೀಗರೆದೆ. ಬಣ್ಣಿಸಲಾಗದ ಚಿತ್ರವು ನೀನಾದೆ, ಬಣ್ಣಿಸಲಾಗದ ಚಿತ್ರವು ನೀನಾದೆ, ಹೊನ್ನುಡಿಯಾಡುತ್ತಾ ನನ್ನನೆ ನೀ ಸೆಳೆದೆ, ಹೊನ್ನುಡಿಯಾಡುತ್ತಾ ನನ್ನನೆ ನೀ ಸೆಳೆದೆ.
ಪುಣ್ಯದ ಬಾಳಿನಲ್ಲಿ ಜೀವ ಭಾವ ನಾಟ್ಯವಾಡಿದೆ. ಜೇನಿನ ಧಾರೆ ಮೈ ಮನಸೂರೆ, ಜೇನಿನ ಧಾರೆ ಮೈ ಮನಸೂರೆ, ವೈಭೋಗ ತಂದಿದೆ, ವೈಭೋಗ ತಂದಿದೆ. ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ, ಬಾನಲಿ ಮಿಂಚಿದ ಶಶಿರನ್ ಮನವ ಬೆಳಗಿದೆ. ಮಾನಸ ವೀಣೆ ತಂತಿಯ ಮೀಟಿ ಹೊಸ ಗಾನ ಹಾಡಿದೆ, ಹೊಸ ಗಾನ ಹಾಡಿದೆ. ಕತ್ತಲಿನ.